ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ 8-8 ಪೋರ್ಟಲ್. ಆ ಒಂದು ಪೋರ್ಟಲ್ಲಿಂದ ನಿಮ್ಮಲ್ಲಿ ಏನೆಲ್ಲ ಪಾಸಿಟಿವಿಟಿ, ಏನೆಲ್ಲ ಬದಲಾವಣೆ ಬರ್ತಿದ್ದಾವೆ ಅಂತ ಬಾಬಾ ನಿಮಗೆ ತಿಳಿಸುತ್ತಿದ್ದಾರೆ ಸ್ನೇಹಿತರೆ. ಇದು ಒಂದು ಅದ್ಭುತ ಸಂದೇಶವಾಗಿರುತ್ತದೆ ಸ್ನೇಹಿತರೆ. ಸಂಪೂರ್ಣ ಒಂದು ಪಾಸಿಟಿವಿಟಿ ದೈವಿಕ ಬಾಬಾರವರ ಮತ್ತು 8-8 ಪೋರ್ಟಲ್ ಸಂದೇಶ ಆಗಿರೋದ್ರಿಂದ ನೀವು ಕಮೆಂಟ್ ಮೂಲಕ 8-8 ಅಂತೇಳಿ ನೀವು ಕಮೆಂಟ್ ಮಾಡಿ ಈ ಒಂದು energy ನ ಸಂದೇಶನ ಪಡೆದುಕೊಳ್ಳಿ ಸ್ನೇಹಿತರೆ. ನಿಮ್ಮ ಆತ್ಮ ಸಿದ್ಧವಾಗಿರುವುದರಿಂದ ನಾನು ನಿಮ್ಮ ಜೀವನದ ದ್ವಾರಗಳನ್ನು ತೆರೆದು ಆಶೀರ್ವಾದಗಳ ಪ್ರವಾಹವನ್ನು ಮುಂದಿನ ದಿನಗಳಲ್ಲಿ ತರುತ್ತಿದ್ದೇನೆ. ಈ ದೈವಿಕ ಪೋರ್ಟಲ್ ದಿನದಲ್ಲಿ ನೀವು ಪ್ರಾರ್ಥಿಸಿದ ಎಲ್ಲ ಆಸೆಗಳು, ಭಯ, ಆತ್ಮ, ಅನುಮಾನ ಮತ್ತು ಮಿತಿಗಳು ಎಲ್ಲವನ್ನು ಬಿಟ್ಟು ನೀವು ಸಕಾರಾತ್ಮಕವಾಗಿ ನೀವು ಪ್ರಾರ್ಥಿಸಿದ್ದರಿಂದ ನಿಮ್ಮ ಆಸೆಗಳು ಈಡೇರುತ್ತವೆ. ಇದು ನನ್ನ ಕೃಪಾ ಆಶೀರ್ವಾದದಿಂದ ಶೀಘ್ರವಾಗಿ ಈಡೇರುತ್ತದೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ನೀವು ಕೇವಲ ದೇಹವಲ್ಲ, ನೀವು ನನ್ನಲ್ಲಿರುವ ಶುದ್ಧ ಪ್ರಜ್ಞೆ. ನಿಮ್ಮೊಳಗಿನ ದೈವಿಕ ಜ್ಯೋತಿ ಅಹಂಕಾರವನ್ನು ಕರಗಿಸಿ ಸತ್ಯವನ್ನು ಬೆಳಗಿಸುತ್ತದೆ. ನಿಮ್ಮ ಸಂಕಲ್ಪ ಶಕ್ತಿಯು ಹಿಂದೆಂದಿಗಿಂತ ಹೆಚ್ಚಾಗಿ ಪ್ರಭಾವಶಾಲಿ ಆಗಿರುವುದರಿಂದ ಅದನ್ನು ಪ್ರೀತಿಯ, ಶಾಂತಿಯ ಮತ್ತು ಸಮೃದ್ಧಿಯ ಮಾರ್ಗದಲ್ಲಿ ಬಳಸಿಕೊಂಡಿದ್ದೀರಿ. ನೀವು ಏನು 8-8 ದಿನದಲ್ಲಿ ಅವತ್ತಿನ ದಿನ ನೀವು ಮಾಡಿರ್ತಕ್ಕಂಥ ಪ್ರಾರ್ಥನೆ ತುಂಬಾ ಸಕಾರಾತ್ಮಕವಾಗಿ ಇದ್ದುದರಿಂದ ಅದು ಆ ಒಂದು ಯೂನಿವರ್ಸಿಗೆ ತಲುಪಿರೋದ್ರಿಂದ ನಿಮ್ಮ ಆಸೆ ಈಡೇರುತ್ತದೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮಗೆ ಗೊತ್ತು, ಬಾಬಾರವರನ್ನ ನಾವು ಬ್ರಹ್ಮಾಂಡ ನಾಯಕ ಅಂತ ಹೇಳ್ತೀವಿ. ಈ 8-8 ಪೋರ್ಟಲ್ಲು ಇವೆಲ್ಲ ಬಾಬಾಂದಿದ್ರೊಳಗಡೆ ಯಾಕೆ ಹೇಳ್ತಾರೆ ಇವರು ಅಂತ ನಿಮ್ಗೆ ಅನ್ನಿಸ್ತಿರಬಹುದು. ಇಲ್ಲಿ ಮೊದಲನೇದಾಗಿ ನಾನು ಏನು ಹೇಳ್ತೀನಿ ಅಂತಂದರೆ, ಬಾಬಾರವರು ಬ್ರಹ್ಮಾಂಡ ನಾಯಕ ಆಗಿರೋದ್ರಿಂದ ಬಾಬಾನ ನಾವು univers ಅಂತ ಇಂಗ್ಲೀಷ್ನಲ್ಲಿ univers ಅಂತೇಳಿ ನಾವು ಉಚ್ಚಾರಣೆ ಮಾಡಬಹುದು. ಯೂನಿವರ್ಸ್ನ ಕನ್ನಡದಲ್ಲಿ ಏನಂತೀವಿ? ಬ್ರಹ್ಮಾಂಡ ಅಂತೀವಿ. ಹಾಗಾದರೆ ನಮಗೆ ಬ್ರಹ್ಮಾಂಡ ನಾಯಕರು ಯಾರು? ಬಾಬಾರವರಾಗಿರೋದ್ರಿಂದ ಬಾಬಾರವರು ಸಹಿತ ಈ ಒಂದು ಸಂದೇಶನ ನಿಮಗೆ ತಿಳಿಸ್ತಿದ್ದಾರೆ ಸ್ನೇಹಿತರೆ. ನೀವು ಸಂಪೂರ್ಣವಾಗಿ ಶರಣಾಗಿದ್ದೀರಿ, ಸಂಪೂರ್ಣವಾಗಿ ನಂಬಿದ್ದೀರಿ. 8-8 ಪೋರ್ಟಲ್ ದಿನ ನೀವು ನಿಮ್ಮೊಳಗಿನ sai ಶಕ್ತಿ ಈಗ ಎಚ್ಚರಗೊಂಡಿದೆ ಅಂತ ಹೇಳ್ತಿದ್ದಾರೆ. ಅವತ್ತಿನ ದಿನ ನೀವು ಏನು ಪ್ರಾರ್ಥನೆ ಮಾಡಿದ್ರಲ್ಲ, ನಿಮ್ಮೊಳಗಡೆ ಇರ್ತಕ್ಕಂಥ ಬಾಬಾರವರ ಆಶೀರ್ವಾದ ಕೃಪೆ ಜಾಗೃತ ಆಗಿದೆ. ಅದರಿಂದ ಅವ್ಯವಸ್ಥೆಯ ನಡುವೆಯೂ ನಾನು ಧ್ಯಾನಿಸುತ್ತಿರುವಂತೆ ನೀವು ಸಹ ನಿಮ್ಮ ಜೀವನದಲ್ಲಿ ಶಾಂತಿಯನ್ನು ಕಾಣುತ್ತೀರಿ ಅಂತ ಹೇಳ್ತಿದ್ದಾರೆ. ಆ ಒಂದು ದಿನದ ಒಂದು ಪಾಸಿಟಿವ್ energy ನಿಮ್ಮ ಮನಸ್ಸಿಗೆ ಶಾಂತಿ ಸಮಾಧಾನವನ್ನು ಇನ್ನು ಮುಂದಿನ ದಿನಗಳಲ್ಲಿ ತರುತ್ತದೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮಗೆ ಆಶೀರ್ವಾದಗಳು ಏನೇನಿದ್ದಾವೆ ಅಂತಂದ್ರೆ, ನಿಮ್ಮ ಜೀವನದಲ್ಲಿ ಸಮೃದ್ಧಿ ಸುಲಭವಾಗಿ ಮತ್ತು ಸಂತೋಷದಿಂದ ಹರಿದು ಬರುತ್ತದೆ. ನಿಮ್ಮ ಸೃಜನಶೀಲತೆ ಇತರರಿಗೆ ಬೆಳಕಾಗುತ್ತದೆ. ನಿಮ್ಮ ಧ್ವನಿ ಪವಿತ್ರ, ನಿಮ್ಮ ಸಂದೇಶ ಲೋಕಕ್ಕೆ ಅಗತ್ಯವಾಗಿದೆ. ಪ್ರೀತಿ, ದೈವಿಕ ಅವಕಾಶಗಳು ಮತ್ತು ಪವಾಡಗಳು ನಿಮ್ಮತ್ತ ಸಾಕಷ್ಟು ಹರಿದು ಬರುತ್ತಲಿವೆ. ಚಿಟ್ಟೆಯಂತೆ ಸುಂದರವಾಗಿ ರೂಪಾಂತರಗೊಂಡಿದ್ದೀರಿ. ಪ್ರಕ್ರಿಯೆಯನ್ನು ನಂಬಿ ಅಂತ ಹೇಳ್ತಿದ್ದಾರೆ. ಈ ಏನು ಹೇಳ್ತಿದಾರಲ್ಲ, ಇವೆಲ್ಲ ನಿಮ್ಮ ಜೀವನದಲ್ಲಿ ನಡೆದೇ ನಡೆಯುತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ. ಅದನ್ನು ನೀವು ಮನಸ್ಸಿಂದ ನಂಬ್ರಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಅಂತಃಪ್ರಜ್ಞೆ ನಿಮ್ಮನ್ನು ಸದಾ ಸತ್ಯದ ಕಡೆಗೆ ಕರೆದೊಯ್ಯುತ್ತದೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ನೀವು ಪೋರ್ಟಲ್ ಮೂಲಕ ಆಗಲೇ ಹೆಜ್ಜೆ ಇಟ್ಟಿದ್ದೀರಿ. ನಾನು ನಿಮ್ಮ ಭಯವನ್ನು ತೆಗೆದುಹಾಕಿದ್ದೇನೆ. ನಿಮ್ಮ ನಿಜವಾದ ಸಾಮರ್ಥ್ಯವನ್ನು ನಾನು ತೋರಿಸಿಕೊಡುತ್ತೇನೆ. ನನ್ನ ಆಶೀರ್ವಾದಗಳು ಈಗ ನಿಮ್ಮ ಹೃದಯಕ್ಕೆ ಸರಳವಾಗಿ ಹರಿದು ಬಂದು ಈ ಒಂದು ಪೋರ್ಟಲ್ energy ಸಂಪೂರ್ಣವಾಗಿ ಪಡೆಯಲು ಸಹಾಯಕವಾಗುತ್ತದೆ. ನಿಮ್ಮ ಜೀವನದಲ್ಲಿ ಸುಖ, ಸಮೃದ್ಧಿ, ಶಾಂತಿ ಈ portal ಮೂಲಕ ಬರುತ್ತಿವೆ ಸ್ನೇಹಿತರೆ ಎಂದು ಬಾಬಾ ಇಲ್ಲಿ ಹೇಳುತ್ತಿದ್ದಾರೆ. ತುಂಬ ಜನ ಇಲ್ಲಿ 8-8 portal ದಿನ ತುಂಬಾ ಮ್ಯಾನಿಫೆಸ್ಟೇಷನ್ಸ್ಗಳನ್ನು ಮಾಡಿದ್ದೀರಿ. ಅದಕ್ಕೆ ಬಾಬಾರವರು ಏನು ಹೇಳ್ತಿದ್ದಾರೆ ಅಂತಂದರೆ, ಈ ಒಂದು manifestation ಖಂಡಿತವಾಗ್ಲೂ ಈಡೇರುತ್ತದೆ. ನನ್ನ ಆಶೀರ್ವಾದನೂ ಕೂಡ ನಿಮ್ಮ ಮೇಲೆ ಇದೆ. ನನ್ನ ಕೃಪೆ, ದಯೆ ಎಲ್ಲ ಇರೋದರಿಂದ ನಿಮ್ಮ ಆಸೆಗಳು ಶೀಘ್ರದಲ್ಲಿ ಈಡೇರುತ್ತವೆ. ನಿಮ್ಮ ಪ್ರಾರ್ಥನೆಗಳು ಖಂಡಿತವಾಗಿಯೂ ನನಗೆ ತಲುಪಿವೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಯಾಕೆ ಇಲ್ಲಿ ಬಾಬಾ ಹೇಳ್ತಿದ್ದಾರೆ ಅನ್ನೋದು ನಿಮಗೆ ಗೊತ್ತು. ಬಾಬಾನೇ univers, ಬಾಬಾನೇ ಬ್ರಹ್ಮಾಂಡ ಆಗಿರೋದ್ರಿಂದ ಈ ಒಂದು 8-8 portal ಮೂಲಕ ನೀವು ಮಾಡಿದ ಪ್ರಾರ್ಥನೆ ಶೀಘ್ರವಾಗಿ ತಲುಪಿದೆ. ಅವತ್ತಿನ ದಿನ ತುಂಬಾನೇ energy ಇದೆ, ಆ ಒಂದು energy ತಲುಪಿದೆ ಅಂತ ಬಾಬಾ ನಿಮಗೆ ಈ ಮೂಲಕ ತಿಳಿಸ್ಕೊಡ್ತಿದ್ದಾರೆ ಸ್ನೇಹಿತರೆ. ಹಾಗಾಗಿ ಯಾವುದೇ portal ಆಗಿರಲಿ, ಯಾವುದೇ ಒಂದು ರಿಚುವಲ್ಸ್ ನೀವು ಮಾಡಿದ್ರಿ ಅಂದರೆ ಬಾಬಾರವರಿಗೆ ಖಂಡಿತವಾಗ್ಲೂ ತಲುಪೇ ತಲುಪುತ್ತದೆ. ನೀವು ಪ್ರತ್ಯಕ್ಷವಾಗಿ ಆಗಲಿ ಪರೋಕ್ಷವಾಗಿ ಆಗಲಿ ನೀವು ಬಾಬಾರವರನ್ನು ನೀವು ಪ್ರಾರ್ಥಿಸಿದ್ದರಿಂದ ನಿಮ್ಮ ಆಸೆಗಳು, ನಿಮ್ಮ ಇಚ್ಛೆಗಳು, ನಿಮ್ಮ ಕನಸುಗಳು ಸಾಕಾರಗೊಳ್ಳುತ್ತವೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮ್ಮ ಒಂದು ಫಿನಾನ್ಷಿಯಲಿ ಸ್ಟೇಬಲ್ ಆಗಬೇಕು, ಫಿನಾನ್ಷಿಯಲಿ ಫ್ರೀಡಮ್ ಆಗಬೇಕು ಅಂತ ನೀವೇನು ಆಸೆ ಪಟ್ಟಿದ್ರಿ, ಅಥವಾ ಜಾಬ್ ವಿಷಯ ಆಗಿರಲಿ, ರಿಲೇಷನ್ಶಿಪ್ ಆಗಿರಲಿ, ಆಮೇಲೆ ಹಣಕಾಸಿಂದು ಏನೇ ಆಗಿರಲಿ, ಮಕ್ಕಳ ವಿಷಯದಲ್ಲಿ, ಅಥವಾ ನಿಮಗೆ ನೆಮ್ಮದಿ, ಶಾಂತಿ, ಆರೋಗ್ಯ, ಈ ಒಂದು ಯಾವುದೇ ವಿಷಯಕ್ಕಾದರೂ ನೀವು ಪ್ರಾರ್ಥನೆ ಮಾಡಿದ್ರಿ ಅಥವಾ ಇನ್ಸ್ಟಂಟ್ ಹಣ ಬರಲಿ ಅಂತೇಳಿ ನೀವು ಅವತ್ತಿನ ದಿನ ನೀವು ಪ್ರಾರ್ಥನೆ ಮಾಡಿದ್ರಲ್ಲ, ಎಲ್ಲವೂ ನನಗೆ ತಲುಪಿವೆ, ಖಂಡಿತವಾಗಿಯೂ ಶೀಘ್ರವಾಗಿ ಬರುತ್ತದೆ. ಹೀಗೆ ಸಕಾರಾತ್ಮಕವಾಗಿ ಯೋಚಿಸಿ ಒಂದೇ ದಿನ ಮಾಡಿ ರಿಲೀಸ್ ಮಾಡೋದಕ್ಕೆ ಹೋಗಬೇಡಿ. ಏನು ರಿಲೀಸ್ ಮಾಡಿದ್ದೀರೋ ಅದು ಇರಲಿ, ಅದರ ಜೊತೆ ಪ್ರತಿದಿನ ಸಕಾರಾತ್ಮಕವಾಗಿ ಯೋಚನೆ ಮಾಡುತ್ತೀರಿ. ಇದರಿಂದ ನಿಮಗೆ ಇನ್ನಷ್ಟು ಇನ್ನಷ್ಟು ಮತ್ತಷ್ಟು ಮಗದಷ್ಟು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕತೆ ನಿಮ್ಮ ಒಳಗಡೆ ಬಂದು ನಿಮ್ಮ ಎಲ್ಲ ಇಚ್ಛೆಗಳು ಈಡೇರಲು ಸಹಾಯ ಆಗುತ್ತೆ. ಖಂಡಿತವಾಗಿಯೂ ಈಡೇರೇ ಈಡೇರುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಬಾಬಾ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.